ಬಿಜೆಪಿ ಎಂದು ಕುಣಿಯುವ 18 ವರ್ಷದ ಯುವಕರಿಗೆ ಮತ ಹಾಕುವ ಅವಕಾಶ ಮಾಡಿಕೊಟ್ಟಿದ್ದು, ರಾಜಕೀಯದಲ್ಲಿ ಮಹಿಳಾ ಮೀಸಲಾತಿ ತಂದಿದ್ದು ರಾಜೀವ್ ಗಾಂಧಿಯವರು, ಕಾಂಗ್ರೆಸ್ ಪಕ್ಷ ನೀಡಿದ್ದು ಎಂದು ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಹೇಳಿದರು. ಹಳದಿಪುರದಲ್ಲಿ ಕಾಂಗ್ರೆಸ್ ಬಹಿರಂಗ ಪ್ರಚಾರ ಸಭೆಯಲ್ಲಿ ಮಾತನಾಡಿದ ಅವರು, ರಾಜಕೀಯದಲ್ಲಿ ಮಹಿಳೆಯರಿಗೆ ಅವಕಾಶ ಸಿಗೋದೇ ಕಡಿಮೆ. ಸಂಸತ್ ಚುನಾವಣೆಯಲ್ಲಿ ಜಿಲ್ಲೆಯಿಂದ ಮೊದಲು ಮಾರ್ಗರೆಟ್ ಆಳ್ವಾ ಅವರಿಗೆ ಕಾಂಗ್ರೆಸ್ ಅವಕಾಶ ನೀಡಿತ್ತು. ಉತ್ತಮ ಕೆಲಸ ಮಾಡಿದ್ದರು. ಎರಡನೇ ಬಾರಿಗೆ ಡಾಕ್ಟರ್ ಅಂಜಲಿ ಅವರಿಗೆ ಅವಕಾಶ ನೀಡಿದ್ದೇವೆ. ಸಂಸತ್ ಚುನಾವಣೆಯಲ್ಲಿ ಬಿಜೆಪಿಗರು ಮಹಿಳೆಯರಿಗೆ ಅವಕಾಶ ಕೊಟ್ಟಿದ್ದೇ ಇಲ್ಲ ಎಂದರು. ಮೋದಿ ಕೂಡ ಬಿಜೆಪಿ ಹೆಸರು ಹೇಳಲ್ಲ, ಮೋದಿ ಕಿ ಗ್ಯಾರಂಟಿ ಎನ್ನುತ್ತಾರೆ. ನಾವೆಲ್ಲಿಯೂ ಸಿದ್ದರಾಮಯ್ಯ, ಸೋನಿಯಾ ಗ್ಯಾರಂಟಿ ಎನ್ನಲ್ಲ, ನಮ್ಮದು ಕಾಂಗ್ರೆಸ್ ಗ್ಯಾರಂಟಿ. ಬಿಜೆಪಿ ಎಂಬ ಪಕ್ಷವಿದ್ದರೂ ಅದರಲ್ಲಿರುವವರು ಮೋದಿ ಹೆಸರಲ್ಲಿ ಮತ ಕೇಳುತ್ತಾರೆ. ಮೋದಿಯವರ ಆಶ್ವಾಸನೆಯಂತೆ 10 ವರ್ಷದಲ್ಲಿ 20 ಕೋಟಿ ಉದ್ಯೋಗ ಸೃಷ್ಟಿಯಾಗಬೇಕಿತ್ತು. ಆದರೆ ಯುವಜನರು ಉದ್ಯೋಗವಿಲ್ಲದೆ ಖಾಲಿ ಕುಳಿತಿದ್ದಾರೆ. 10 ವರ್ಷದಲ್ಲಿ 1.5 ಕೋಟಿ ಉದ್ಯೋಗವನ್ನು ನೀಡಲು ಬಿಜೆಪಿಗರಿಂದ ಆಗಿಲ್ಲ ಎಂದರು. 30 ವರ್ಷಗಳಲ್ಲಿ ಏನೂ ಅಭಿವೃದ್ಧಿ ಕಾರ್ಯ ಮಾಡಿಲ್ಲ. ಒಂದೇ ಒಂದು ದಿನ ಸಂಸದರು ಲೋಕಸಭೆಯಲ್ಲಿ ಮಾತನಾಡಿಲ್ಲ. ಸಂಸತ್ಗೆ ಹೋಗಿ ಬಂದಿದ್ದು ಬಿಟ್ಟರೆ ಏನನ್ನೂ ಮಾಡಿಲ್ಲ. ಗ್ಯಾರಂಟಿಯನ್ನು ಚೇಷ್ಟೆ ಮಾಡುತ್ತಿದ್ದ ಪ್ರಧಾನಿ ಬಿಜೆಪಿಗರೇ ಆ ಶಬ್ದವನ್ನೇ ಕಳ್ಳತನ ಮಾಡಿದ್ದಾರೆ ಎಂದು ಟೀಕಿಸಿದರು.
ಈ ಚುನಾವಣೆ ಬಹಳ ಮಹತ್ವದ ಚುನಾವಣೆ ಅದು. ಒಂದ್ ಕಡೆ ಬಿಜೆಪಿ ಪಕ್ಷ ಅಲ್ಲ, ಬಿಜೆಪಿ ಪಕ್ಷಕ್ಕೆ ಬಹಳ ಶಕ್ತಿ ಅದೇ ನಾನು ಒಪ್ಕೊಳ್ಳೋದು. ಆದ್ರೆ ಪ್ರಧಾನಮಂತ್ರಿ ಮೋದಿ ಅವರು ಅವ್ರು ಹೇಳ್ತಾರೆ, ಮೋದಿಗೂ ಹೊಡೆದು ಅಂತಾರೆ, ಮೋದಿಗೆ ಗ್ಯಾರಂಟಿ ಅಂತಾರೆ. ಬಿಜೆಪಿ ಗ್ಯಾರಂಟಿ ಅಂತ ಹೇಳುದು, ಈ ಮೋದಿ ಕಿ ಗ್ಯಾರಂಟಿ है, ಮೋದಿ ಕಿ ಗ್ಯಾರಂಟಿ, ಬಿಜೆಪಿ ಗ್ಯಾರಂಟಿ ನಾವು ಹಂಗೆ ಹೇಳುದು. ನಮ್ಮೆಲ್ಲ ಗ್ಯಾರಂಟಿಗಳು ಕಾಂಗ್ರೆಸ್ ಪಾರ್ಟಿ ಗ್ಯಾರಂಟಿಗಳು, ಕಾಂಗ್ರೆಸ್ ಪಕ್ಷ ಕೊಟ್ಟಿದ್ದ ಗ್ಯಾರಂಟಿಗಳು. ಸಿದ್ದರಾಮಯ್ಯ ಗ್ಯಾರಂಟಿ ಅಲ್ಲ, ಸೋನಿಯಾ ಗಾಂಧಿ ಗ್ಯಾರಂಟಿ ಅಲ್ಲ, ರಾಜೀವ್ ಗಾಂಧಿ ಗ್ಯಾರಂಟಿ ಅಲ್ಲ, ಖರ್ಗೆ ಸಾಹೇಬ್ ಗ್ಯಾರಂಟಿ ಅಲ್ಲ. ನಮ್ಮೆಲ್ಲ ಗ್ಯಾರಂಟಿಗಳು ನಮ್ಮ ಅಭ್ಯರ್ಥಿ ಬಂದಿದ್ದಾರೆ ಅಂಜಲಿಬಾಯಿ ನಿಂಬಾಳ್ಕರ್ ಅಂದ್ರೆ ಇವರೇ. ಅವ್ರ ಬಗ್ಗೆ ನಾವು ಮಾತಾಡ್ತೀವಿ. ಚಪ್ಪಾಳೆ ಹೊಡಿ ಹೆಣ್ಮಕ್ಳು, ಯಾರು ಹೆಣ್ಮಕ್ಳು ಮುಂದೆ ಎಲ್ಲೂ ಬಂದಿಲ್ಲ. ಇದು ಬಿಜೆಪಿ ಪಕ್ಷ ಇರ್ಬೋದು, ಆದ್ರೆ ಮತ ಕೇಳುವುದು ಮೋದಿ ಸಾಹೇಬ್ರು ಇರ್ತದೆ. ದೇಶ ಪ್ರಧಾನಮಂತ್ರಿ ದೀರ್ಘಕಾಲ ಜವಾಹರ್ಲಾಲ್ ನೆಹರು ದೀರ್ಘಕಾಲ ಆಯ್ತು. ರಾಜೀವ್ ಗಾಂಧಿ ದೀರ್ಘಕಾಲ ಇರ್ಲಿಕ್ಕೆ ಅವಕಾಶ ಇತ್ತು, ಬಹಳ ಜನಪ್ರಿಯ ನಮ್ಮ ಪ್ರಧಾನಮಂತ್ರಿ ಆಗಿದ್ರು. ಬಟ್ ನಿಮ್ಗೆ ಗೊತ್ತು, ದುರ್ಯೋಧನದ ಕೊಲೆ ಆಯ್ತು. ಈ 18 ವರ್ಷದ ಹುಡುಗರು ಕೆಲವು ಜನ ಬಿಜೆಪಿ ಬಿಜೆಪಿ ಅಂತ ಕುಣಿತಾರಲ್ಲ, ಅವ್ರ ಮಾತು ಹೇಳ್ತೀನಿ, ನಿಮ್ ಮತ ಹಾಕುದು ಅಧಿಕಾರ ಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ, ರಾಜೀವ್ ಗಾಂಧಿ ದಿವಂಗತ ಪ್ರಧಾನಮಂತ್ರಿಗಳು. ನಿಮ್ಮ ಮಹಿಳೆಯವ್ರೀಗ ಪಂಚಾಯತ್ ನಿಮ್ಗೆ 50% ರಿಸರ್ವೇಶನ್ ಮೀಸಲಾತಿ, ಜಿಲ್ಲಾ ಪಂಚಾಯತ್ 50%, ತಾಲೂಕ್ ಪಂಚಾಯತ್ 50%, ಪಂಚಾಯತ್ 11 ಜನ ಸದಸ್ಯರು, 6 ಜನ ಸುಬ್ರಹ್ಮಣ್ಯಂ ಹೆಣ್ಮಕ್ಳು ಇರ್ತಾರೆ. ಆ 50% ರೊಕ್ಕ ಮೀಸಲಾತಿ ಕೊಟ್ಟಿದ್ದು ರಾಜೀವ್ ಗಾಂಧಿ, ಕಾಂಗ್ರೆಸ್ ಪಕ್ಷ. ಇದು ನಿಮ್ಮ ಹೆಣ್ಮಕ್ಳು ತಿಳ್ಕೊಬೇಕು. ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಚುನಾವಣೆ ಬರ್ತಾರೆ, ಆಗ ಬರುದು ಹೋಗುದು, ಹ್ಯಾಂಗ್ ಬಂದ್ವಿ ನಾವು, ಯಾರು ಬಂದ್ರು, ಏನ್ ಸಹಾಯ ಮಾಡಿದ್ರು ತಿಳ್ಕೊಬೇಕು. ಇತಿಹಾಸದ ಪುಟಗಳು ಬರ್ಲಿಕ್ಕೆ ಆಗುದಿಲ್ಲ.
ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಡಾಕ್ಟರ್ ಅಂಜಲಿ ನಿಂಬಾಳ್ಕರ್ ಮಾತನಾಡಿ, ಎಲ್ಲಾ ವಸ್ತುಗಳ ಮೇಲೂ ಜಿಎಸ್ಟಿ ಹೇರಿದ್ದಾರೆ.
ಹೊಸ ಮೇನ್ ಡೋರ್ ಅಲ್ಲಿ ಇರ್ತದೆ, ಆ ಉಲ್ಲಂಘನೆ ಮಾಡಿ ಹೊರಗಡೆ ಕೆಲಸ ಮಾಡ್ಬೇಕಂದ್ರೆ ಇವರು ಎಲ್ಲರೂ ನಮ್ ಜೊತೆ ನಿಂತ್ಕೋಬೇಕು.
ಬಿಜೆಪಿಯ ಆಡಳಿತ ದುಬಾರಿಯಾಗಿದೆ.
ಅದಕ್ಕೆ ಲಕ್ಷ್ಮಿ, ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ ಏನ್ ಇವರು ನಮ್ಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ನಮ್ಮ ಅಕ್ಕ ತಮ್ಮಂದ್ರಿಗೆ ನಾವು ಎಲ್ಲರೂ ಜೋರಾಗಿ ಒಂದ್ ಚಪಾಳಿ ಹೊಡೆಯೋಣ ಹೆಣ್ಮಕ್ಳಿಂದ.
ರಾಜ್ಯ ಕಾಂಗ್ರೆಸ್ ಈಗಾಗಲೇ 5 ಗ್ಯಾರಂಟಿ ನೀಡಿದೆ. ಕೇಂದ್ರದಲ್ಲಿ ಅಧಿಕಾರಕ್ಕೆ ಬಂದರೆ ಮತ್ತೈದು ಗ್ಯಾರಂಟಿ ತರುತ್ತೇವೆ. ಈ ಭಾಗದಲ್ಲಿನ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಹಾಗೂ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆ ಬಗ್ಗೆ ಸಂಸತ್ನ ಮೊದಲ ಅಧಿವೇಶನದಲ್ಲೇ ಧ್ವನಿ ಎತ್ತುತ್ತೇನೆ.
ಹಿಂದೆ ಹೆಣ್ಮಕ್ಳು ಏನು ಇದನ್ನೇ ಮಾಡ್ತಾ ಇಲ್ಲ. ಇದೇ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಗೆ 5 ಗ್ಯಾರಂಟೀಸ್ ಕೊಟ್ಟಿದ್ದಾರೆ.
ಒಮ್ಮೆ ನನ್ನ ಮೇಲೆ ವಿಶ್ವಾಸವಿಟ್ಟು ಅವಕಾಶ ನೀಡಿದರೆ ಬದಲಾವಣೆ ತಂದು ತೋರಿಸುತ್ತೇನೆ ಎಂದು ಭರವಸೆ ನೀಡಿದರು.
ಆ 5 ಗ್ಯಾರಂಟಿ ಹೊಸ ಮೇನ್ ಡೋರ್ ಅಲ್ಲಿ ಇರ್ತದೆ, ಆ ಉಲ್ಲಂಘನೆ ಮಾಡಿ ಹೊರಗಡೆ ಕೆಲಸ ಮಾಡ್ಬೇಕಂದ್ರೆ ಇವರು ಎಲ್ಲರೂ ನಮ್ ಜೊತೆ ನಿಂತ್ಕೋಬೇಕು. ಅದಕ್ಕೆ ಲಕ್ಷ್ಮಿ, ಗೃಹಲಕ್ಷ್ಮಿ, ಮಹಾಲಕ್ಷ್ಮಿ ಏನ್ ಇವರು ನಮ್ಗೋಸ್ಕರ ಏನ್ ಮಾಡ್ತಾ ಇದ್ದಾರೆ, ಅದಕ್ಕೆ ಎಲ್ಲ ನಮ್ಮ ಅಕ್ಕ ತಮ್ಮಂದ್ರಿಗೆ ನಾವು ಎಲ್ಲರೂ ಜೋರಾಗಿ ಒಂದ್ ಚಪಾಳಿ ಹೊಡೆಯೋಣ ಹೆಣ್ಮಕ್ಳಿಂದ. ಹಿಂದೆ ಹೆಣ್ಮಕ್ಳು ಏನು ಇದನ್ನೇ ಮಾಡ್ತಾ ಇಲ್ಲ. ಇದೇ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರ ನಮ್ಗೆ 5 ಗ್ಯಾರಂಟೀಸ್ ಕೊಟ್ಟಿದ್ದಾರೆ. ಆ 5 ಗ್ಯಾರಂಟೀಸ್ ಬಗ್ಗೆ ಎಷ್ಟು ದುಡ್ಡು ಖರ್ಚು ಆಗ್ತದೆ, ಎಷ್ಟು ಕಷ್ಟ ಆಗ್ತದೆ, ಎಷ್ಟು ಮತ್ತೆ ಅಭಿವೃದ್ಧಿ ಕೆಲಸ ಕೂಡ ಅದ್ರ ಜೊತೆ ಆಗ್ತಾ ಇದೆ ಅಂತ ಕೂಡ ಸಾಹೇಬ್ರು ಸರಿಯಾಗಿ ಬಹಳ ಬಹಳ ವಿವರಣೆ ಮಾಡಿ ಒಂದು KG ಸ್ಟೂಡೆಂಟ್ಗೆ ಕೂಡ ಅರ್ಥ ಆಗ್ಬೇಕು ಆ ತರ ಹೇಳಿದ್ದಾರೆ. ಖಂಡಿತ ಒಂದ್ ದೊಡ್ಡ ಶಕ್ತಿ. 2000 ಅಂದ್ರೆ 1000 ಗ್ಯಾಸ್, 1000 ಗ್ಯಾಸ್, ಅದರ ಜೊತೆ GST ಉಪ್ಪು ಮೇಲೆ, ಹಾಲು ಮೇಲೆ, ಮೊಸರು ಮೇಲೆ, ಎಣ್ಣೆ ಮೇಲೆ, ಯಾವುದು ಅಡಿಗೆ ಸಾಮಾನು ನೀವು ತಗೊಳ್ಳಿ, ಎಲ್ಲರ ಮೇಲೆ GST GST. ಮುಂಚಿನ ಕಾಲದಲ್ಲಿ ಮನಮೋಹನ್ ಸಿಂಗ್ ಸರ್ಕಾರ ಇದ್ದಾಗ ಒಂದ್ 2,000 3,000 ಅಲ್ಲಿ ತಿಂಗಳದು ಒಂದು ಅಡಿಗೆ ಸಾಮಾನು ತರೋದು ಸಾಧ್ಯ ಆಗ್ತಾ ಇದ್ದು. ಈಗ 5,000 ಅಲ್ಲಿ, 8,000 ಅಲ್ಲಿ ಕೂಡ ಅದು ಸಾಲಲ್ಲ. ಅದಕ್ಕೆ ಬಹಳಷ್ಟು ತಿನ್ನೋದು ನಾವು ಕಡಿಮೆ ಮಾಡಿ ನಮ್ಮ ಮಕ್ಕಳಿಗೆ ಅಟ್ಲೀಸ್ಟ್ ಎಲ್ಲ ಪೌಷ್ಟಿಕ ಆಹಾರ ಸಿಗ್ಲಿ ಅಂತ ನಾವು ಈ 5 ಗ್ಯಾರಂಟೀಸ್ ಏನ್ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇದ್ದಾರೆ, ಆ 5 ಗ್ಯಾರಂಟೀಸ್ ಇಂದ ಕನಿಷ್ಠ 4,500ರಿಂದ 5,000 ರೂಪಾಯಿ ಪ್ರತಿಯೊಂದು ಮನೆಯಲ್ಲಿ ತಿಂಗಳಿಗೆ ಬರ್ತಾ ಇದೆ. 8 ಕ್ಷೇತ್ರ, ಈ 8 ಕ್ಷೇತ್ರ ಅಲ್ಲಿ ಎಲ್ಲ ಸಮಾನ ಕಷ್ಟ. ಏನಂತ ಕಳೆದ 30 ವರ್ಷದಿಂದ ಇಲ್ಲಿ ಶಾಸಕರು ಸಂಸದರು ಯಾರಿದ್ದಾರೆ ಅಂತ ನೋಡಿಲ್ಲ, ಕೆಲಸ ಏನ್ ಮಾಡಿದ್ದಾರೆ ಅಂತ ಕೂಡ ಗೊತ್ತಿಲ್ಲ. ಇರ್ತಕ್ಕಂತ ಕಾಗೇರಿ ಅವರು ಕೂಡ ಬಹಳ ದೊಡ್ಡ ಪೀಠಸ್ಥಾನ ಅಲ್ಲಿ ಕೂತ್ಕೊಂಡು ಅವರು ಕೆಲಸ ಮಾಡಿದ್ದಾರೆ. ಎಜುಕೇಶನ್ ಮಿನಿಸ್ಟರ್ ಕೂಡ ಆಗಿದ್ದಾರೆ. 6 ಬಾರಿ ಶಾಸಕರು, ನಾನು ಫಸ್ಟ್ ಒಂದ್ ಬಾರಿ ಶಾಸಕರು ಆಗಿದ್ದೀನಿ. ಆದ್ರೆ ಕೂಡ ಬಹಳ ಆಶ್ಚರ್ಯ ಆಗ್ತದೆ, ವಿರೋಧ ಸರ್ಕಾರ ಇರ್ತಕ್ಕಂಥ ಕೂಡ ನಾನು 5 ಬಾರಿ 6 ಬಾರಿ ಶಾಸಕರು ಏನ್ ಕೆಲಸ ಮಾಡಿಲ್ಲ, ಒಂದೇ ಟೈಮ್ ಒಂದ್ ಬಾರಿ ಶಾಸಕರು ಆಗಿ ಅದಕ್ಕೂ 3 ವರ್ಷ, ಅದರಲ್ಲಿ ಕೊರೋನಾ ಮತ್ತೆ ಫ್ಲಡ್ಸ್ ಇರ್ತಕ್ಕಂಥ ಅವರು ಎಜುಕೇಶನ್ ಮಿನಿಸ್ಟರ್ ಕೂಡ ಪವರ್ ಅಂತ ಮಂತ್ರಿಗಳು ಕೂಡ ಆಗಿದ್ದಾರೆ. ಆದ್ರೆ ನನ್ ಖಾನಾಪುರ್ ತಾಲೂಕಾ ಅಂತ ನನ್ಗೆ ನೇರವಾಗಿ ಗೊತ್ತು, ಒಂದ್ ಶಾಲೆ ಕೊಠಡಿ ಕೂಡ ಅವರು ಮಾಡ್ಕೊಟ್ಟಿಲ್ಲ. ಈ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಕ್ಷೇತ್ರ ಅಲ್ಲಿ, ನಿಮ್ ನಿಮ್ ಊರಲ್ಲಿ ಕೂಡ ನೋಡಿ ಎಷ್ಟು ಕೊಠಡಿಗಳು ಮಾಡಿದ್ದಾರೆ. ಶಾಲೆ ಕೊಠಡಿ ಹೇಳ್ತಾ ಇದ್ದೀನಿ ಆಸ್ ಎ ಎಜುಕೇಶನ್ ಮಿನಿಸ್ಟರ್ ಅಂತ. ಅವರೇ ಸರ್ಕಾರ, ಆದ್ರೆ ನಬಾರ್ಡ್ ಇಂದ ಲೆಕ್ಕಾಚಾರ ನನ್ ಕಡೆ ಕೂಡ ಇದೆ. 500 ಶಾಲೆ ಕೊಠಡಿಗಳು ನಾನು ಕಾಡು ಪ್ರದೇಶದಲ್ಲಿ ವಿದ್ಯಾರ್ಥಿಗೆ ಅನುಕೂಲ ಮಾಡಬೇಕು ಅಂತ ಮಾಡಿ ತೋರಿಸಿದ್ದೀನಿ ಅಂತ ಒಂದ್ ನನ್ಗೆ ಹೆಮ್ಮೆ ವಿಷಯ ಇದೆ. ಯಾಕೆಂದ್ರೆ ಡಾಕ್ಟರ್ ಇರ್ತಕ್ಕಂಥ ಎಜುಕೇಶನ್ ಬಗ್ಗೆ, ಶಾಲೆ ಬಗ್ಗೆ, ಅಂಗನವಾಡಿಯಿಂದ ಹೈಸ್ಕೂಲ್ ವರ್ಗೂ ಡಿಗ್ರಿ ಕಾಲೇಜ್ ವರ್ಗೂ ಕೂಡ ಏನ್ ಮಹತ್ವ ಇದೆ ಆ ಶಾಲೆದು ನನ್ಗೆ ಗೊತ್ತು. ಅದಕ್ಕೆ ರೈತರ ಮಗಳು ಇರ್ಲಿ, ಅತಿಕ್ರಮಣ ಜಗದಲ್ಲಿ ಇರ್ತಕ್ಕಂಥ ಬಡವರು ಮಕ್ಕಳು ಇರ್ಲಿ, ಅವರಿಗೆ ಉಚಿತವಾಗಿ ಶಿಕ್ಷಣ ಸಿಕ್ಬೇಕು ಅಂತ ಸಾಕಷ್ಟು ಕೆಲಸ ನಾನು ಖಾನಾಪುರಲ್ಲಿ ಮಾಡಿ ತೋರಿಸಿದ್ದೀನಿ. ಸೊ ಅದೇ
ಜಿಲ್ಲಾ ಉಸ್ತುವಾರಿ ಸಚಿವ ಮಂಕಾಳ್ ವೈದ್ಯ, ಈ ಜಿಲ್ಲೆ 30 ವರ್ಷ ಅನಾಥವಾಗಿದೆ. 10 ವರ್ಷ ಕೇಂದ್ರದಲ್ಲೂ ಕೇಳುವವರಿಲ್ಲದಾಗಿದೆ. ಈ ಜಿಲ್ಲೆಯ ಹೆಸರು ಕೂಡ ಒಮ್ಮೆನೂ ಸಂಸತ್ನಲ್ಲಿ ಬಂದಿಲ್ಲ. ಬಿಜೆಪಿ ಅಭ್ಯರ್ಥಿ 6 ಬಾರಿ ಆದರೂ ಸುಸಜ್ಜಿತ ಆಸ್ಪತ್ರೆ ನಿರ್ಮಾಣದ ಬಗ್ಗೆ ಒಮ್ಮೆಯೂ ಯೋಚಿಸಿಲ್ಲ. ಜೀವಮಾನದಲ್ಲಿ ಬಿಜೆಪಿಗರು ಸುಳ್ಳು ಹೇಳುವುದನ್ನು ಬಿಟ್ಟರೆ ಮಾಡಿದ್ದೇನಿಲ್ಲ. ರಾಜಕಾರಣ ಮಾಡಲು ಕೂಡ ಅವರಿಗೆ ಹೆಣ ಬೇಕು. ಮೋದಿಗೆ ಮತ ಹಾಕಿ ಎನ್ನುತ್ತಾರೆ. 10 ವರ್ಷಗಳಲ್ಲಿ ಅವರು ಮಾಡಿದ್ದೇನಿದೆ ಎಂದು ಪ್ರಶ್ನಿಸಿದರು. ಹೆದ್ದಾರಿ ಕಾಮಗಾರಿ ಆರಂಭವಾಗಿ 10 ವರ್ಷ ಕಳೆಯಿತು. ಸಾವಿರಾರು ಜನ ಸತ್ತರೂ ಒಂದೇ ಒಂದು ದಿನ ಹೆದ್ದಾರಿ ಕಾಮಗಾರಿ ಬಗ್ಗೆ ಬಿಜೆಪಿಗರು ಮಾತನಾಡಿಲ್ಲ. ಕಾರಣ, ಹೆದ್ದಾರಿ ಗುತ್ತಿಗೆ ಕಂಪನಿ ಅವರದ್ದೇ ಸಚಿವರದ್ದು. ಆದರೆ ಅವರಿಗೆ ಯಾರದ್ದಾದರೂ ಸಾವಾದರೆ ಅದನ್ನು ರಾಜಕೀಯಕ್ಕೆ ಬಳಸಿಕೊಳ್ಳಲು ಹಾತೊರೆಯುತ್ತಾರೆ ಎಂದರು.
ಏನೇ ಕೆಲಸ ಆಗೋದಿದ್ರು ಆಗ್ತಾ ಇತ್ತು. 10 ವರ್ಷದಿಂದ ಏನನ್ನೂ ಇಲ್ಲ. ನಮ್ದು ಇಲ್ಲಿ ಒಂದ್ ಸಮಸ್ಯೆ, ಎರಡು ಸಮಸ್ಯೆ ಅಲ್ಲ. ಸಮುದ್ರ ಸೈಡ್ ಹೋದ್ರೆ CRZ, ಮಧ್ಯದಲ್ಲಿ ಬಂದ್ರೆ ಹೈವೇ, ಅದಕ್ಕೂ ಮೇಲೆ ಹೋದ್ರೆ ಕೊಂಕಣ್ ರೈಲ್ವೆ, ಅದಕ್ಕೂ ಮೇಲೆ ಹೋದ್ರೆ ಅರಣ್ಯ. ಎಲ್ಲವೂ ಸಮಸ್ಯೆಯಲ್ಲಿ ಅದೇ, ಯಾವುದು ಅಂತ್ಯ ಆಗ್ಲಿಲ್ಲ. ಈ ಜಿಲ್ಲೆಯ ಹೆಸರು ಸಹ 30 ವರ್ಷ ಪಾರ್ಲಿಮೆಂಟ್ ಅಲ್ಲಿ ಬರಲಿಲ್ಲ. ಹೆಸರು ಕಾರವಾರ ಜಿಲ್ಲೆ ಅಂದಡಿ ಅದು ಆಗ್ಲಿಲ್ಲ. ಪಕ್ಕದಲ್ಲಿ CRZ ಇಲ್ಲ ಗೋವಾದಲ್ಲಿ, ಅಲ್ಲಿ ಏನ್ ಬೇಕಾದ್ರೂ ಮಾಡ್ಬೋದು. ಈ ಕಡೆ ಕೇರಳದಲ್ಲಿ ಮಾಡ್ಬೋದು. ಟೂರಿಸಂ ಡೆವಲಪ್ ಆಗಿದೆ. ಅತಿ ದೊಡ್ಡ ಸಮುದ್ರ ತೀರ ಇದೆ, 320 ಕಿಲೋಮೀಟರ್. ಮಧ್ಯ ಮಧ್ಯ ನದಿಗಳಿದೆ. ಆದ್ರೂ ಏನು ಮಾಡ್ಲಿಕ್ಕೆ ಸಾಧ್ಯ ಆಗದೆ ಹೋಗಿದೆ. ನಾವು ಬೇರೆ ಕಡೆ ಕೆಲಸಕ್ಕೆ ಹೋಗುವಂತ ಪರಿಸ್ಥಿತಿ ಇಲ್ಲ. ಉತ್ತರ ಕನ್ನಡದಲ್ಲಿ ತಮ್ಮದೇ ಆದಂತದ್ದು ದೇವರೇ ಸೃಷ್ಟಿ ಮಾಡಿ ಇಟ್ಟಿದ್ದಾರೆ. ಟೂರಿಸಂ ಡೆವಲಪ್ಮೆಂಟ್ ಮಾಡಿದ್ರೆ ನಿರುದ್ಯೋಗಿ ಸಮಸ್ಯೆ ಪರಿಹಾರ ಮಾಡ್ಬೋದು. ಕೆಲವರು ಏನೋ ಅತಿಕ್ರಮಣದಲ್ಲಿ ತೋಟ ಮಾಡ್ಕೊಂಡಿದ್ದು ಅವ್ರದೇ ಆದಂತ ಜೀವನವನ್ನು ಕಟ್ಕೊಂಡಿದ್ದಾರೆ. ಯಾವ ರೀತಿ ಬೇಕಾದ್ರೂ ಬದುಕಲಿಕ್ಕೆ ಅವಕಾಶ ಇದೆ. ಅವಕಾಶ ಮಾಡಿ ಕೊಡ್ಬೇಕಲ್ಲ ಜನಪ್ರತಿನಿಧಿಗಳು. ಸರ್ಕಾರ ಮಾಡಿ ಕೊಟ್ರೆ ಮಾತ್ರ ಸಾಧ್ಯ ಆಗ್ತದೆ, ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಇದೆಲ್ಲ ನಾನು ಮಾತಾಡ್ತಾ ಇರೋದು ಇದೆಲ್ಲನೂ ಸೆಂಟ್ರಲ್ ಗೌರ್ಮೆಂಟ್ ಇಂದ ಆಗ್ಬೇಕು. ಅವ್ರು ಹೇಳಿದ್ರು ಮಾತಾಡುವಾಗ, ಒಂದ್ ಕಡೆ ಹಾಸ್ಪಿಟ್ಲ್, ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು ಅಂದ್ರೆ ಇಲ್ಲಿಂದನೇ ಪ್ರಾರಂಭ. ಕುಮಟಾ ಬೇಕು ಖಂಡಿತ. ನಮ್ಮ ಇಲೆಕ್ಷನ್ ದಲ್ಲೂ ದೊಡ್ಡ ಇಶ್ಯೂ ಮಾಡಿದ್ರು, ಆಗೋಯ್ತು, ಜಾಗ ನೋಡಿದ್ರು, ಅಡಿಗೆಲ್ಲ ಹಾಕ್ಲಿಕ್ಕೆ CMA ಬರ್ತಾರೆ, ಎಲ್ಲ ಸುಳ್ಳು ಸುಳ್ಳು ಬಿಟ್ರೆ ಬೇರೆ ಏನು ಮಾಡಿದ್ದಿಲ್ಲ ಅವರು. ಇವರು ಈಗ ಏನು ಅಭ್ಯರ್ಥಿ ಇದಾರಲ್ಲ, ಬಿಜೆಪಿ ಅಭ್ಯರ್ಥಿ, ಅವ್ರಿಗೂ 30 ವರ್ಷ ಆಯ್ತು. ಈಗ 6 ಸಲ ಶಾಸಕರಾದವರು. ಅವರಾದ್ರೂ ಯೋಚನೆ ಮಾಡ್ಬೇಕಿತ್ತು. ಆ ಸಂದರ್ಭದಲ್ಲಿ ಎಲ್ಲ ಶಾಸಕರು ಎಲ್ಲರೂ ಗಲಾಟೆ ಮಾಡಿದ್ರು ವಿಧಾನಸೌಧದಲ್ಲಿ ಬೇಕು ಅನ್ನೋದು. ಇವರು 6 ಸಲ ಶಾಸಕರಾಗಿ ಮಂತ್ರಿಯಾಗಿ ಜಿಲ್ಲೆಯ ಎಲ್ಲ ಸಮಸ್ಯೆ ಗೊತ್ತಿದ್ದು ಉನ್ನತ ಹುದ್ದೆಯಲ್ಲಿದ್ರು. ಸಭಾಧ್ಯಕ್ಷರು ಅಂದ್ರೆ ಅವ್ರು ಏನಲ್ಲಿ ಹೇಳ್ತಾರೆ ಅದು ಆಗ್ತದೆ. ಅಲ್ಲಿ ಹೇಳುದೆ ಅವ್ರು ಕುಂತ್ಕೊಂಡು ಹೇಳಿದ್ರೆ ಆಯ್ತು, ಅದು ಆದೇಶ, ಅದೇ ಕಾನೂನು. ತುಟಿ ಬಿತ್ತಲಿಲ್ಲ, ಏನೂ ಆಗ್ಲಿಲ್ಲ. ಹೇಳ್ಬೋದಿತ್ತಲ್ಲ, ನನ್ನ ಜಿಲ್ಲೆ, ನನ್ನ ಮಂತ್ರಿ ಆಗಿದ್ದೇನೆ ಇಲ್ಲಿ, ಇದ್ರ ಅವಶ್ಯಕತೆ ಇದೆ, ಆಗ್ಬೇಕು ಅನ್ನೆಲ್ಲ ಹೇಳಿದ್ರೆ ಆಗೋಗ್ತಿತ್ತು. ಜೀವಮಾನದಲ್ಲಿ ಬಿಜೆಪಿಯವರು ಸುಳ್ಳು ಹೇಳೋದು ಬಿಟ್ರೆ ಮತ್ತೆ ಏನೂ ಮಾಡಿದ್ದಿಲ್ಲ, ಏನೂ ಮಾಡಿದ್ದಿಲ್ಲ. ಈಗೂ ಮತ್ತೆ ಸುಳ್ಳು ಇಲ್ಲ ಅಂದ್ರೆ ಯಾವ್ದಾದ್ರು ಒಂದು ಹೇಳ್ಬಾರ್ದು, ನಾವು ಒಳ್ಳೆ ಕೆಲ್ಸಕ್ಕೆ ನಾವು ಹೊಂಟಿದ್ದೇವೆ, ಬಾಯಿಂದ ಬರಬಾರ್ದು. ಆದ್ರೆ ಹೇಳ್ದಿದ್ರೆ ಜನಕ್ಕೆ ಅರ್ಥ ಆಗುದಿಲ್ಲ. ಯಾವ್ದಾದ್ರು ಹೆಣ ಬೇಕು ಅವ್ರಿಗೆ ರಾಜಕಾರಣ ಮಾಡ್ಲಿಕ್ಕೆ. ಒಳ್ಳೆ ಒಳ್ಳೆ ಏನ್ ಮಾಡಿದೆ ಅಂತೇಳಿ ಹೇಳ್ಕೊಂಡು ಹೋಗ್ಬೇಕು, ಏನ್ ಮಾಡ್ತೇನೆ ಹೇಳಿ ಹೇಳ್ಕೊಂಡು ಹೋಗ್ಬೇಕು. ಮಾಡ್ತೇನೆ ಹೇಳಿ ಹೇಳಿದ್ರು ನಂಬುದಿಲ್ಲ, ಮಾಡಿದ್ದಂತೂ ಏನೂ ಇಲ್ಲ. ಈಗ ಮತ್ತೆ ಪುನಃ ಪ್ರಧಾನಿನವರು ಓಟ್ ಹಾಕಿ ಆಯ್ತು ಹಾಕುವ. 10 ವರ್ಷದಿಂದ ಏನ್ ಹೇಳಿದ್ರಿ? 15 ಲಕ್ಷ ಕೊಡ್ತೇನೆ ಹೇಳಿದ್ರಿ, ಅದು ಗ್ಯಾರಂಟಿ ಅಲ್ವಾ ನಿಮ್ದು? ಕೊಟ್ರ. ಈಗ ಮತ್ತೆ ಪುನಃ ನಿಮ್ ಗ್ಯಾರಂಟಿ ಯಾರು ನಂಬುತ್ತಾರೆ? ನಂಬುದಿಲ್ಲ ಯಾರು. ನಮ್ದು ಹಾಗಲ್ಲ, ನಾವು ಗ್ಯಾರಂಟಿ ಕಾರ್ಡ್ ಅನ್ನ ತೋರ್ಸಿ ಹೇಳಿದ್ರು ನಿಮ್ಗೆ 10 ತಿಂಗಳ ಹಿಂದೆ, ನಿಮ್ ಮನೆಗೆ ಮುಡಿಸ್ತೇವೆ ನಾವು, ನಮ್ಮನ್ನ ಆಯ್ಕೆ ಮಾಡಿ ನಮ್ ಸರ್ಕಾರ ಬರ್ತದೆ, ನಿಮ್ ಜೊತೆ ನಾವು ನಿಲ್ತೇವೆ ಅನ್ನೋದು. ಎಲ್ಲೂ ವ್ಯತ್ಯಾಸ ಆಗ್ಲಿಕ್ಕೆ ಕೊಡ್ಲಿಲ್ಲ. ನೀವು ಆಯ್ಕೆ ಮಾಡಿದ್ರೆ ಇಡೀ ರಾಜ್ಯದಲ್ಲಿ 136 ಸೀಟ್ ಬಂತು, ಸರ್ಕಾರ ಬಂತು. ಆ ಗ್ಯಾರಂಟಿ ಕಾರ್ಡ್ ಏನ್ ಕೊಟ್ಟಿದ್ದೇವೆ ಅದನ್ನ ನಿಮ್ ಮನೆಗೆ ಮುಟ್ಸಿದ್ದೇವೆ ನಾವು.
ಈ ಸಂದರ್ಭದಲ್ಲಿ ಡಾಕ್ಟರ್ ಅಂಜಲಿ ಅವರಿಗೆ ಸ್ಥಳೀಯ ಮಹಿಳೆಯರು ಉಡಿ ತುಂಬುವ ಮೂಲಕ ಗೌರವ ಅರ್ಪಣೆ ಮಾಡಿದರು. ಮಾಜಿ ಶಾಸಕಿ ಶಾರದಾ ಶೆಟ್ಟಿ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಸಾಯಿ ಗಾಂವ್ಕರ್, ಜಿಲ್ಲಾ ಪ್ರಚಾರ ಸಮಿತಿ ಅಧ್ಯಕ್ಷ ರವೀಂದ್ರ ನಾಯ್ಕ್, ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಪ್ರಾಧಿಕಾರದ ಅಧ್ಯಕ್ಷ ಸತೀಶ್ ನಾಯ್ಕ್, ಪ್ರಚಾರ ಸಮಿತಿ ತಾಲೂಕು ಅಧ್ಯಕ್ಷ ಹೊನ್ನಪ್ಪ ನಾಯ್ಕ್, ಮಹಿಳಾ ಕಾಂಗ್ರೆಸ್ನ ಪುಷ್ಪಾ ಮಹೇಶ್, ಜಿಲ್ಲಾ ಅಲ್ಪಸಂಖ್ಯಾತರ ಘಟಕದ ಅಬ್ದುಲ್ ಮಜೀದ್, ಕೆಪಿಸಿಸಿ ವೀಕ್ಷಕ ಅನಂತು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಗದೀಪ್ ತೆಂಗೇರಿ ಮುಂತಾದವರಿದ್ದರು.